Hello, good morning friends, ಎಲ್ಲರಿಗೂ ನಮಸ್ಕಾರ. Welcome back to my channel. And ಇವಾಗ ನಾವು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿದ್ದೀರಿ, ಟರ್ಮಿನಲ್ ಟೂ ಅಲ್ಲಿದ್ದೀರಿ. ಆ್ಯಂಡ್ ನನ್ನ ಫ್ಲೈಟ್ ಬಂದು ಮಾರ್ನಿಂಗ್ ಫೈವ್ ಫಿಫ್ಟಿ ಫೈವ್ ಇದೆ. ಆ್ಯಂಡ್ ಇವಾಗ ಟೈಮ್ ಬಂದು ಮಿಡ್ ನೈಟ್ ಟೂ ಓ ಕ್ಲಾಕ್ ಆಗಿದೆ. ಆ್ಯಂಡ್ ಇವಾಗ ಇಲ್ಲಿಂದ ಹೋಗಿ boarding pass and check in ಆಗಬೇಕು. ಸೊ ಅಲ್ಲೋಗಿ ನಿಮ್ಮನ್ನು ಮೀಟ್ ಮಾಡ್ತೀನಿ ನಾನು. ಮೈನ್ ಎಂಟ್ರೆನ್ಸಲ್ಲಿ ಸೆಕ್ಯೂರಿಟಿ ಚೆಕ್ ಆಯಿತು. ಆ್ಯಂಡ್ ಇವಾಗ ನಾವು ಏರ್ಪೋರ್ಟ್ ಒಳಗೆ ಇದ್ದೀವಿ. ಸೊ ಇವಾಗ ಹೋಗಿ ನನ್ನ ಬ್ಯಾಗ್ನ ಡ್ರಾಪ್ ಮಾಡಿ ಬೋರ್ಡಿಂಗ್ ಪಾಸ್ ತೊಗೊಳ್ಬೇಕು. ಆ್ಯಂಡ್ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ನಂದು ಬಂದು ಏರ್ ಇಂಡಿಯಾ. ಓಕೆ, ನಾವು ಅಲ್ಲಿ ಹೋಗೋಣ. ಸೊ ಈ ಸೊ ಇಲ್ಲಿ ಬಂದುಬಿಟ್ಟು ನೀವು ವೇಟ್ ಚೆಕ್ ಮಾಡ್ಬೋದು ಅನ್ಸುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಕಾಣಿಸ್ತದೆಯೋ ಗೊತ್ತಿಲ್ಲ, ನನ್ನ ಫ್ಲೈಟ್ ನೋಡಿ ಅಲ್ಲಿದೆ, ಈ ಕಡೆ ಲಾಸ್ಟಲ್ಲಿದೆ ನೋಡಿ, ಲಾಸ್ಟ್ ಥರ್ಡಲ್ಲಿದೆ. Six fifty morning six six ಫಿಫ್ಟಿಗಿರೋದು flight, A I two eight one zero. And ಇವಾಗ ಸೆಕ್ಯೂರಿಟಿ ಸ್ಟಾರ್ಟ್ ಆಗಿದೆ ಅನಿಸುತ್ತೆ. Cabin six C six C ten D sixteen D twenty seven ಕ್ಯಾಬಿನಲ್ಲಿ. So ನನ್ನ ಬ್ಯಾಗ್ನ ಡ್ರಾಪ್ ಮಾಡಿ ಬೋರ್ಡಿಂಗ್ ಪಾಸ್ ತೊಗೊಳ್ಬೇಕು. ಸೊ ಓಕೆ, ನನಗೆ ಏಳು ಫ್ಲೈಟ್ದ ಏಳು ಫ್ಲೈಟ್ ಬೋರ್ಡಿಂಗ್ ಪಾಸ್ ಸಿಕ್ಕಿದೆ. And my boarding time is five fifty morning, departure time is six fifty. ಚೆನ್ನಾಗಿದೆ ನಮ್ಮ Bangalore ಏರ್ಪೋರ್ಟು, ಫುಲ್ ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಸಿ, ಇದು ನಮ್ಮ Bangalore ಏರ್ಪೋರ್ಟ್ ಮ್ಯಾನ್. ಸೊ ಇವಾಗ ಇಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ಮಾಡ್ತಾರೆ. ನನ್ನ ಬ್ಯಾಗೆಲ್ಲ ಡ್ರಾಪ್ ಮಾಡಿ, ಶೂಸ್ ಎಲ್ಲ ಎಲ್ಲ ಬೆಲ್ಟೆಲ್ಲ ಬಿಚ್ಚಿ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಸೊ ಇದನ್ನು ಫಿನಿಶ್ ಮಾಡಿ ನಾನು ಮತ್ತೆ ಸಿಗ್ತೀನಿ. ಈಗ ಜಸ್ಟ್ ಬೋರ್ಡಿಂಗ್ ಫಿನಿಶ್ ಆಯಿತು ಆ್ಯಂಡ್ ಎಂಟರ್ ಆಗ್ತಾ ಇದ್ದೀನಿ ಫ್ಲೈಟ್ ಒಳಗೆ. ಸೊ ಇದೇ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಒಂದು ನಾನ್ ವೆಜ್ ಮೀಲ್, ಒಂದು ಬನ್ ಇದೆ, ಬಟರ್ ಆ್ಯಂಡ್ ಒಂದು ವಾಟರ್ ಬಾಟಲ್ ಇದೆ.
ಸೊ ಇವಾಗ ಇರೋದು ಡೆಲ್ಲಿ ಏರ್ಪೋರ್ಟು. ಆ್ಯಂಡ್ ನನ್ನ ಸೆಕೆಂಡ್ ಫ್ಲೈಟ್ ಟೈಮಿಂಗ್ಸ್ ಬಂದು ಬೋರ್ಡಿಂಗ್ ಟೆನ್ ಫಿಫ್ಟಿ ಫೈವ್ ಇದೆ. ಜಾಸ್ತಿ ಟೈಮ್ ಇಲ್ಲ, ಇವಾಗ ಹೋಗಬೇಕು. ಸೊ ಓಕೆ, ಫಸ್ಟ್ ಬೋರ್ಡಿಂಗ್ನ ಕಂಪ್ಲೀಟ್ ಮಾಡಿ ಆಮೇಲೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಸೊ ಇಲ್ಲಿದೆ.
ನೋಡು, ಅವರಾದ್ರೂ ಪಾಪ ಸೆವೆನ್ ಏಟ್ ಮಂತ್ಸ್ ಆಗಿದ್ದಾರೆ. ನೀನ್ ಅಲ್ಲೇ ಹೇಳಿ ಹಂಗ್ಸಿ ನನ್ನ ಅಳೋ ಥರ ಮಾಡಿ.
ಸೊ ಇದು Nepal ಏರ್ಲೈನ್. ಆ್ಯಂಡ್ ಇವಾಗ ನಾವು ಚೆಕ್ ಇನ್ ಆಗ್ತಾ ಇದ್ದೀವಿ ಒಳಗೆ. ಓ, ಬಿಸಿಲೇ ಬಂದು ಎಷ್ಟು ದಿವಸ ಆಯ್ತಂತ ಗೊತ್ತಿಲ್ಲ, ಫುಲ್ ಕೋಲ್ಡ್ ಆಗಿದೆ. Air hostess.
Namaste. Welcome on board, sir. Namaste. Namaste. Namaste, sir. Welcome on board.
So ನನ್ನ ಸೀಟ್ ನಂಬರ್ ಚೇಂಜ್ ಆಗಿದೆ. ಟ್ವೆಂಟಿ ಫೈವ್ ಎ ಇತ್ತು, ಇವಾಗ ಫೈವ್ ಎ.
कृपया ध्यान दीजिए, सभी अतिथियों से निवेदन है कि अपने बड़े बैग को सीट के ऊपर वाले सामान कक्ष में और छोटे बैग को सामने वाली सीट के नीचे रख दें।
ಆ್ಯಂಡ್ ಬೋರ್ಡಿಂಗ್ ಮಾಡಿ. ಸೊ ಇಲ್ಲಿಂದ ನೋಡಿ ಫುಲ್ ಫಾಗೇ ಇದೆ.
आपातकालीन निकास वाले रोज में बैठे यात्री अपने बैग ऊपर बने सामान कक्ष में ही रखें।
ಡೆಲ್ಲಿ ಬಿಸಿಲನ್ನ ನೋಡಿ ಎಷ್ಟು ತಿಂಗಳಾಯಿತು, ಎಷ್ಟು ವರ್ಷಗಳಾಯ್ತೋ ಗೊತ್ತಿಲ್ಲ.
कृपया आइल क्लियर रखें ताकि आपके सहयात्री आगे बढ़ सकें।
ಯಾವುದೇ ಟೈಮಲ್ಲಿ ಬಂದರೂ ಇದೇ ಥರ ಇರುತ್ತೆ. ಚಳಿ ಅಂತೂ ಸಖತ್ತಾಗಿದೆ ಚಳಿ ಒಳಗೆ ಆಚೆ.
किसी भी सहायता के लिए आप कैबिन क्रू से संपर्क कर सकते हैं। धन्यवाद। May I have your attention, please?
So ಇದೇ ನನ್ನ ಲಂಚು. ಅಲ್ಲೊಂದು ವೆಜ್ ಕೇಕ್ ಇದೆ, non veg meal and one bun butter, ಅದು ಸ್ವೀಟ್ ಅನಿಸುತ್ತೆ.
ಆ್ಯಂಡ್ ಈ ವ್ಯೂನ ನೋಡಿಕೊಂಡು ಈ ವ್ಯೂನ ನೋಡಿಕೊಂಡು ನನ್ನ ಲಂಚ್ನ ಎಂಜಾಯ್ ಮಾಡ್ತೀನಿ. Let's start.
Cabin crew to landing stations.
ನೀವು ನೋಡ್ತಾ ಇರೋದಲ್ಲ, ಅದೆಲ್ಲ ಹಿಮಾಲಯಸ್ ಹಿಮಾಲಯಸ್. ನೋಡಿ ಬೆಟ್ಟ ಗುಡ್ಡ ಹೇಗಿದೆ, ಚಿಂದಿ ಚಿತ್ರಾನ್ನ ಪಾ ದೇವರೇ, ಸೇಫಾಗಿ ಲ್ಯಾಂಡ್ ಆಗ್ಬಿಡಪ್ಪ ದೇವರೇ. ಒಂದು తీసుకో. What is that? So finally Nepal Kathmandu Tribhuvan international ಏರ್ಪೋರ್ಟ್ಗೆ ಬಂದು ಲ್ಯಾಂಡ್ ಆಗಿದೆ. ಆ್ಯಂಡ್ ಇಲ್ಲಿಂದ ನನ್ನ ರೂಮ್ಗೆ ಟ್ವೆಂಟಿ ಫೈವ್ ಮಿನಿಟ್ಸ್ ಅನ್ ಟೈಮ್ ಆಗುತ್ತೆ. ಆ್ಯಂಡ್ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮತ್ತೆ ಇದೇ ರೀತಿ ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಜೈ ಕರ್ನಾಟಕ ಮತ್ತೆ ನಮಸ್ಕಾರ, ಬಾಯ್ ಬಾಯ್.